ಹರೇ ಶ್ರೀನಿವಾಸ. ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ, ನೀಲಮೇಘಶ್ಯಾಮ ಬಾರೋ ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀರಜಾಕ್ಷ ನಲಿದು ಬಾರೋ ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ, ನೀಲಮೇಘಶ್ಯಾಮ ಬಾರೋ. ನಿನ್ನ ಸಮರ್ಯಾರೋ ಕೃಷ್ಣ ಸನ್ನುತಾಂಗ ಮೂಡಿ ಬಾರೋ, ನಿನ್ನ ಸಮರ್ಯಾರೋ ಕೃಷ್ಣ ಸನ್ನುತಾಂಗ ಮೂಡಿ ಬಾರೋ, ಚೆಣ್ಣೆ ಕೋಲು ಚಂಡು ಬಗುರಿ ಚೆಣ್ಣೆ ಕೋಲು ಚಂಡು ಬಗುರಿ ಚಿನ್ನರನ್ನ ಕೊಡುವೆ ಬಾರೋ, ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ, ನೀಲಮೇಘಶ್ಯಾಮ ಬಾರೋ. ಮುತ್ತಿನಂಗಿ ಕೊಡಿಸುವೆನೋ ರತ್ನ ತಿಲಕವಿಡುವೆ ಬಾರೋ, ಮುತ್ತಿನಂಗಿ ಕೊಡಿಸುವೆನೋ ರತ್ನ ತಿಲಕವಿಡುವೆ ಬಾರೋ, ವತ್ತಿ ನಿನ್ನ ಬಾಯೋಳುದೆ ವತ್ತಿ ನಿನ್ನ ಬಾಯೋಳುದೆ ರತ್ನ ಕೊಳಲ ಕೊಡುವೆ ಬಾರೋ, ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ, ನೀಲಮೇಘಶ್ಯಾಮ ಬಾರೋ. ಸ್ವರ್ಣಮಯೂರಂಗವ ತೋರೋ ನೀಲವರ್ಣ ಚಂದ್ರಬಿಂಬ, ಸ್ವರ್ಣಮಯೂರಂಗವ ತೋರೋ ನೀಲವರ್ಣ ಚಂದ್ರಬಿಂಬ, ಕರ್ಣಕುಂಡಲ ಬೆಳಕ ತೋರೋ ಕರ್ಣಕುಂಡಲ ಬೆಳಕ ತೋರೋ ಕಣ್ಣ ತುಂಬ ನೋಡುವೆ ಬಾರೋ, ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ, ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ, ನೀಲಮೇಘಶ್ಯಾಮ ಬಾರೋ.
ಭಕ್ತಿ ಸುರಧೇನು ಬಾರೋ ಮುಕ್ತಿದಾತ ಶ್ರೀ ಶ್ರೀನಿವಾಸ. ಭಕ್ತಿ ಸುರಧೇನು ಬಾರೋ ಮುಕ್ತಿದಾತ ಶ್ರೀ ಶ್ರೀನಿವಾಸ. ನಿನ್ನ ನೋಡಿ ಧನ್ಯಳಾದೆ, ನಿನ್ನ ನೋಡಿ ಧನ್ಯಳಾದೆ ಎನ್ನ ಕಂದ ಮಾಧವ ಬಾರೋ. ಭಕ್ತಿ ಸುರಧೇನು ಬಾರೋ ಮುಕ್ತಿದಾತ ಶ್ರೀ ಶ್ರೀನಿವಾಸ. ನಿನ್ನ ನೋಡಿ ಧನ್ಯಳಾದೆ ಎನ್ನ ಕಂದ ಮಾಧವ ಬಾರೋ. ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ. ನೀರಜಾಕ್ಷ ನಲಿದು ಬಾರೋ, ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ. ನೀಲಮೇಘಶ್ಯಾಮ ಬಾರೋ ನೀವೊಂದು ಮುತ್ತ ತಾರೋ. ನೀರಜಾಕ್ಷ ನಲಿದು ಬಾರೋ ನಗುಮೊಗವನ್ನೇ ತೋರೋ. ನೀಲಮೇಘಶ್ಯಾಮ ಬಾರೋ, ನೀಲಮೇಘಶ್ಯಾಮ ಬಾರೋ, ನೀಲಮೇಘಶ್ಯಾಮ ಬಾರೋ. ಹರೇ ಶ್ರೀನಿವಾಸ.